ಈ ಕಡೆ ಬರ್ರಿ.
ಹಿಂಗ್ ಬರ್ಲಿ.
ಸರಿ ಗುರು.
ಹಿಂದ್ ಸರಿ, ಹಿಂದ್ ಸರಿ. ಈ ಕಡೆ ಬರ್ರಿ ಒಂದ್.
ಏ ಅಲ್ಲೇ ಲೈವ್
ಈ ಕಡೆ ಬಾ ಏ, ಇಲ್ಲಿ ಬರ್ರ.
ತಡಿ, ನಾನು ಬರ್ತೇನೆ ತಡಿ.
ಮಾಡಕ್ಕೇನ? ಏ ಹೊಡಿಲಿಕ್ಕೆ. ಏ ಆಗಲ್ಲ ರೀ, ಆಗಲ್ಲ ಇನ್ನೂ ಮುಂದಾಗ್ರಿ.
ಏ ನರಸಿಂಹ.
ಹೋರಿ ಅಣ್ಣ, ಹೋರಿ.
ಆ ಕಡೆ ಬರ್ರಿ, ಆ ಕಡೆ ಬರ್ರಿ.
ಆ ಕಡೆ ಸ್ವಲ್ಪ ಜನ ಹೋಗ್ಬೇಕು.
ಬರ್ರಿ ಅಣ್ಣ, ಈ ಕಡೆ ಬರ್ರಿ, ಇನ್ನೊಂದು ಬರ್ರಿ.
ಏ ಬಾರಿ ಅಣ್ಣ, ನೀ ಹೋಗಲ್ಲ ಬಾ, ಹಂಗ ಹಿಡ್ಕ ಬಾ.
ಒಟ್ಟು ಕವರ್ ಆಕತ್ತೆ, ಅಷ್ಟು ಕವರ್ ಆಕತ್ತೆ ಕೇಳು.
ಹಾ.
ನರಸಿಂಹ ಬಾ.
ಏ ವಿಡಿಯೋ ಆಗತ್ತದ, ಲೈವ್ ಆಗೈತೆ.
ಅದೇ ಸಣ್ಣ ಇದೆ.
ಏ ಇಲ್ಲ.
ಅಬೆ ಹುಚ್ಚ
ಏ ಏನಾರ ಹೇಳ್ರಿ, ಏ ಮರೆ ಮಾತಾಡ್ರಿ.
ಏ ಒಯ್ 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 ಏ ಒಯ್ಲಿ. ಯಾರು ನೋಡಂಗ ತೋಲಿ ಒಯ್ಲಿ.
ಯಾರು ಮಾತಾಡ್ರಿ? ಬಾ, ಸೆಂಟರ್ ಬಾ ಅಲ್ಲಿ.
ತರ್ಲೆ, ಹತ್ರ ತರ್ಲೆ.
ಬಾ ಮುರುಗೇಶಿ.
ಏ ಹತ್ರ ತರ್ಲೆ.
ಬಾ. ಏ ಮುಂದ್ ಬರ್ರಿ, ಬಾ, ಹಂಗಪ್ಪ ಮಾತಾಡಿ.
ಯಾ Live live.
Live ಬಂದ್ರೆ ಯಾರು ಮುಂದ್ ಬರ್ರಿ. ನಾ ಮಾತಾಡ.
ಕಲಾದೀಪ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳ ಸಂಘ ಹಾವೇರಿ ಲೈವ್ ಬಂದಿರುವ ಕಾರಣ ಏನಪ್ಪಾ ಅಂತಂದು ಹೇಳಿದ್ರೆ, ಇಂದ್ರಜಿತ್ ಲಂಕೇಶ್ ಅವರು ನಮ್ಮ ಬಾಸ್ ವಿಷಯದಲ್ಲಿ, ಅಂದ್ರೆ ವೈಯಕ್ತಿಕವಾದಂತ ವಿಷಯದಲ್ಲಿ ಎಂಟ್ರಿ ಆಗಿದ್ದಾರೆ. ಇವ್ರು ಯಾಕಪ್ಪ ಎಂಟ್ರಿ ಆಗ್ಬೇಕು? ಅದರಲ್ಲಿ ಏನೋ ಅವ್ರಿಗೆ ಹೊಡೆದ್ರು ಇವ್ರು ಹೊಡೆದ್ರು ಅಂತಾರೆ. ಹೊಡೆದವ್ರು ಬಂದು ಹೇಳ್ತಾರೆ ಹೊಡೆಸ್ಕೊಂಡೇ ಇಲ್ಲ ಅಂತಂದು ಹೇಳ್ತಾರೆ. ಕೋಮಾದಲ್ಲವ್ರು ಹೇಳ್ತಾರೆ ಕೋಮಾಕ್ಕೆ ಹೋಗಿಲ್ಲ ಅಂತ ಹೇಳ್ತಾರೆ. ಇವ್ರು ಯಾರಪ್ಪ ನಮ್ಮ ಬಾಸ್ ವಿಷಯಕ್ಕೆ ವೈಯಕ್ತಿಕವಾಗಿ ಬರೋದು? ಇವ್ರು ಮುಟ್ಟಿರೋದು ಬಾಸ್ ಒಬ್ರನ್ನ ಅಲ್ಲ, ಕರ್ನಾಟಕದಲ್ಲಿ ಕೋಟ್ಯಾಂತರ ಅಭಿಮಾನಿಗಳನ್ನ. ಇವ್ರು ಹೋಗಿ ಅಭಿಮಾನಿಗಳ ಬಗ್ಗೆ ವಿರುದ್ಧವಾಗಿ ಬೆಂಗಳೂರಲ್ಲಿ ಸ್ಟೇಷನ್ ಅಲ್ಲಿ ಇದನ್ ಮಾಡ್ತಾರಂತೆ. ಏನ್ ಮಾಡ್ತಾರೆ? ಕಂಪ್ಲೇಂಟ್ ಕೊಡ್ತೀರಾ ಅಭಿಮಾನಿಗಳ ವಿರುದ್ಧ? ಕೊಡ್ರಿ, ಹೋಗ್ಲಿ. ಎಷ್ಟ್ ಜನ ಅಂತ ಹೇಳ್ಕೊಂಡು ಹೋಗ್ತಾರೆ ಅಭಿಮಾನಿಗಳನ್ನ? ಹೇಳ್ಕೊಂಡು ಹೋಗ್ಲಿ. ನಮ್ ಬಾಸ್ ಅವ್ರ ಹೆಸರಿಗೆ ತೇಜಸ್ ತರಕ್ಕಾಗಿ ನಮ್ ಜೀವ ಒತ್ತಾಡಕ್ಕಾದ್ರೂ ಈ ಅಭಿಮಾನಿಗಳು ಕಮ್ಮಿ ಇಲ್ಲ ಅಂತ ಹೇಳೋಕೆ ನಾವ್ ಇವತ್ತು ಹೇಳ್ತೇವೆ. ನೀವು ನಮ್ ಬಾಸ್ ಹತ್ರ ಕ್ಷಮೆ ಕೇಳ್ಬೇಕು, ಹಾಗೂ ಕರ್ನಾಟಕ ಪೊಲೀಸ್ ಇಲಾಖೆ ಹತ್ರನೂ ಕ್ಷಮೆ ಕೇಳ್ಬೇಕು. ಪೊಲೀಸ್ನವರು ಕೈಗೆ ಬಳೆನ ತೊಟ್ಟಿದ್ದಾರೆ ಅಂತ ಕೇಳ್ತೀಯ, ನಿಂಗೆ ನಾಚಿಕೆ ಮನೆ ಇಲ್ವಾ? ಮತ್ತೆ ಪತ್ರಕರ್ತ ಅಂತ ಇವನ, ಏನ್ ಪತ್ರಕರ್ತ ಇವನ? ಹಾ, ಗೊತ್ತಾಗಲ್ವಾ ನಿನ್ಗೆ?
ಮತ್ತೆ ನಿನ್ನೆ ಯಾರೋ ಹೇಳ್ತಾ ಇದ್ರು ಮೀಡಿಯಾದವ್ರ ಬಗ್ಗೆ ಬಾಸ್ ಬೈದಿದ್ದಾರೆ ಅಂತ ಹೇಳಿ. ಮೀಡಿಯಾದವ್ರ ಬಗ್ಗೆ ಯಾರ ಸ್ವಾಮಿ ಬೈದಿರೋದು? ಎಂತ ನಮ್ಮ ವಿರೋಧಿ ಆದನ ಅಂತ ಹೇಳಿದ್ರು ಫೋನಲ್ಲಿ ಮಾತಾಡ್ಬೇಕಾದ್ರೆ ಆ ಕಡೆಯಿಂದ ಹಾ ಹ್ಞೂ ಅಂತ ಹೇಳಿ ಮೇಲೆ ಈ ಕಡೆಯಿಂದ ಮಾತಾಡ್ತಾರೆ. ಆ ಕಡೆಯಿಂದ ಯಾರು ಮಾತಾಡಿಲ್ಲ, ಯಾರ್ಯಾರ್ದು ವಾಯ್ಸ್ ಮಾಡ್ಕೊಂಡು ಹಂಗೆ ಮೀಡಿಯಾದವ್ರಿಗೆ ಬೈದಿದ್ದಾರೆ, ಅವ್ರಿಗೆ ಬೈದಿದ್ದಾರೆ, ಇವ್ರು ಬೈದಿದ್ದಾರೆ ಅಂದ್ರೆ ಹೆಂಗೆ ನಂಬೋದು ಅದನ್ನ? ಎಷ್ಟೆಷ್ಟೋ ಲಾಕ್ಡೌನ್ ಅಲ್ಲಿ ಒಳ್ಳೆ ಕೆಲಸನ ಮಾಡಿದ್ರು, ಒಬ್ರಾದ್ರೂ ಬಂದ್ರೆ ಹೇಳಿದ್ರ? ನಿನ್ನೆ ಯಾವನೋ ಒಬ್ನು ಬಂದಿದ್ದಾನೆ ಕನ್ನಡ ಪರ ಹೋರಾಟಗಾರರಂತೆ, ಬ್ಯಾನ್ ಮಾಡ್ಬೇಕಂತ ಐದು ವರ್ಷ. ನಮ್ ಬಾಸ್ ಬಂದ್ ಬ್ಯಾನರ್ ಮುಟ್ಟರೇ ನಿನಗೆ ಇದೆ, ಆಮೇಲೆ ಬ್ಯಾನ್ ಮಾಡ್ತಾನಂತೆ. ರಾಮನಗರದ ನಡೆದಂತ ಘಟನೆ ಅಂದ್ರೆ ಲಾಕ್ಡೌನ್ ಅಲ್ಲಿ ಹತ್ತು ಜನ ಆಕ್ಸಿಜನ್ ಇಲ್ದ್ರೆ ಸತ್ತೋದ್ರು. ಅವಾಗ ಬಡವ್ರ ಪರ ವಿರುದ್ಧ ನಿಲ್ಲೋಕೆ ಇದ್ದಿದ್ದಿಲ್ಲ ಇವನ್ ಲಂಕೇಶ್. ಈಗ ಬಂದ್ಬಿಟ್ಟ ಬಾಸ್ ವಿರುದ್ಧ ಮಾತಾಡೋಕೆ. ಕ್ಷಮೆ ಅಂತ ಹೇಳಿ ಕೇಳಿಲ್ಲಪ್ಪ ಅಂತ ಹೇಳಿದ್ರಿ ಅಭಿಮಾನಿಗಳಿಂದ ಆಗೋ ಪರಿಣಾಮನೇ ಬೇರೆ. ಮುಂದೆ ಏನ್ ಮಾತಾಡ್ಬೇಕು ಏನ್ ಮಾತಾಡಬಾರ್ದು ಅಂತ ಹೇಳಿ ತಿಳ್ಕೊಂಡ್ ಮಾತಾಡ. ತೂಗುದೀಪ ಶ್ರೀನಿವಾಸ್ ಅವ್ರಿಗೆ ಹುಟ್ಟಿದ್ಯಾ ಅಂತ ಕೇಳ್ತೀಯ ನನ್ ಮಗನೇ?
ಹೆಂಗಾಕತ್ತೈತಿ ಲೈವ್?
ಅದಕ್ಕೆ ಸಾವಿರಾರು ಮನೆಗಳಲ್ಲಿ ಅವ್ರ ಮನೆ ದೀಪ ಬೆಳಗ್ತಾ ಇರೋದು, ನಿಂದ ಏನ್ ಬೆಳಗ್ತಾ ಇದೆ ಪುಂಗಿದಾಸ?
ಮತ್ ಬ್ಯಾರ ಮಾತಾಡ್ರಿ,
ತಿರ್ಕಪ್ಪ ಮಾತಾಡ.
ಮಾತಾಡಿ ಮಾತಾಡ, ನೀ ಮಾತಾಡೋಗಿ ಮಾತಾಡೋಗಿ
ಏ ತಾರ ಉಗ್ರ ಹೋರಾಟ ಕೈಗೊಳ್ಬೇಕಾಗತ್ತೆ ಅಂತ ಹೇಳಿ.
ಫೋನಲ್ಲಿ ತೋರಿಸ್ತಾರೆ ಹೆಂಗೆ ಅಶ್ಲೀಲ ಚಿತ್ರ ಬರುತ್ತೆ ಹಾಗೆ ಹೀಗೆ ಅಂತ ಹೇಳಿ ಹಿಂಗ್ ಮೀಡಿಯಾದ್ರ ಮುಂದೆ ಫೋನಲ್ಲಿ ತೋರಿಸ್ತಾನೆ ಅವ್ನು ಲಂಕೇಶ್. ಇದು ನಿನ್ಗೆ ಫೋನಲ್ಲಿ ತೋರಿಸ್ತೇವೆ, ನಾಳೆ ಬಂದು ನಿಜವಾಗ್ಲೂ ಮಾಡ್ತೀವಿ ಅದನ್ನ. ನಿನ್ ದಮ್ ಇದ್ದಂದ್ರೆ, ತಾಕತ್ತಿದ್ದಂದ್ರೆ ಏನ್ ಮಾಡ್ತೀವಿ, ಕೋಟ್ಯಾಂತರ ರೂಪಾಯಿಗಳನ್ನ ಮಾಡಿಬಿಡು, ನೋಡ್ಬಿಡ್ತೀವಿ. ಅವ್ರಿಗೋಸ್ಕರ ಜೀವ ಒತ್ತೆ ಇಡಕ್ಕಾದ್ರೂ ನಾವು ಹೆಸಲ್ಲ. ನಿನ್ ಹಿಂದೆ ಯಾವನಿದಾನೋ ಫಸ್ಟ್ ಅದನ್ನ ತಿಳ್ಕ ನೀನು. ಅವ್ರಿಗೋಸ್ಕರ ಅಭಿಮಾನಿಗಳಿದ್ವಿ, ಅವ್ರಿಗೆ ಜೀವ ಒತ್ತೆ ಇಟ್ಟಾದ್ರೂ ಅವ್ರ ಹೆಸರು ತೇಜಸ್ಸು ಕರ್ನಾಟಕದಲ್ಲಿ ತೂಗು ದೀಪನ ಬೆಳಗೋ ಜವಾಬ್ದಾರಿ ನಮ್ದು. ಅವ್ರು ತಪ್ಪು ಮಾಡಿಲ್ಲ ಅಂತ ಹೇಳಿ ನೀ ಕ್ಷಮೆ ಮಾಡೋವರ್ಗುನು ನಿನ್ನ ಕಾಟ ಒಂದ ಎರಡ ಮೂರ ಎಲ್ಲಿ ಹೋಗಿ ನೀ ಕಂಪ್ಲೇಂಟ್ ಕೊಡ್ತೀಯೋ ಕೊಡು, ಅದು ಏನಾಗುತ್ತೋ ನೋಡೇ ಬಿಡ್ತೀವಿ ನಾವು. ಹಾವೇರಿ ಅಂತ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಇಡೀ ಮೂಲೆ ಮೂಲೆಯಿಂದನೂ ನೀ ಕ್ಷಮೆ ಕೇಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇಡೀ ಕರ್ನಾಟಕನೇ ಬರುತ್ತೆ ನಿನ್ನ ವಿರುದ್ಧ ಮಾತಾಡೋಕೆ. ಹಂಗೆ ಬಾಯಿಗೆ ಬಂದಂಗೆ ಮಾತಾಡಿ ಕಂಪ್ಲೇಂಟ್ ಕೊಟ್ಟು ಮಾತಾಡೋದಲ್ಲಲ್ಲಿ, ಫಸ್ಟ್ ಅದನ್ನ ಯಾರು ಅವ್ರ ವ್ಯಕ್ತಿತ್ವ ಏನು ಅಂತ ಹೇಳಿ ತಿಳ್ಕೊಬೇಕು ಫಸ್ಟ್ಗೆ. ಅದನ್ನ ತಿಳ್ಕೊಂಡು ಮಾತಾಡ್ಬೇಕು ಒಬ್ಬ ವ್ಯಕ್ತಿ ಬಗ್ಗೆ. ಅವ್ರ ವೈಯಕ್ತಿಕ ವಿಚಾರಕ್ಕೆ ಕೈ ಹಾಕೋಕೆ ನೀನಾರಪ್ಪ ಲಂಕೇಶ್ ಅವ್ರೆ?
ಹೇಳ್ರಿ, ಕಾಲ್ ಇಡ್ರಿ, ಇಡ್ರಿ ಇಡ್ರಿ.
ಕೊಡ ಕಂಪ್ಲೇಂಟ್ ಕೊಡು, ಎಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ತಾನ ಕೊಡ್ಲಿ ಅವನ ಅಭಿಮಾನಿಗಳ ವಿರುದ್ಧ.
ಲೈವ್ ಇಂತ್ರ ಅಳ್ಳಾಡ್ಸಕತ್ತಾನ.
ಕೂದಲಂದ್ರ ತಲೆ ಇಲ್ಲ, ತಲೆ ಒಳಗಂದ್ರ ಬುದ್ಧಿ ಅಂದ್ರೆ ಬೆಳೆದೇ ಇಲ್ಲ.
ಸಗಣಿ ಎತ್ತಿಂದ್ರ ಬರ್ಬತ್ತು.
ಮತ್ತೆ ಪತ್ರಕರ್ತ ಅಂತ ಇವನು.
ಒಳ್ಳೆಯ ಮಗನ. ಏ
ಅಂತ ಕೆಟ್ಟ ಅಶ್ಲೀಲ
ಬೆಳಗ್ ನಿಂತರ ಮರ ಅಲ್ಲಾಡ್ಸಕಂತಾನ ಇವ.
ಏ ಅಷ್ಟು ಬರ್ರಿ, ಒಂದು ಫೋಟೋ ನೋಡೋಣ.
ನೀ ಅಂದ್ರೆ ನೀವು ಹೋಯ್ ಸರಿ.
ಹಾಳಾಗಲ್ಲ.
ಐತಿಲ್ಲ.
ಹಿಡಿಯಂಗಿಲ್ಲ.
ನಿನ್ ಮಗ ಹಿಡಿಗಿರ್ತಾನೆ.
ಎಲ್ಲಾರು.
ಏ
ಏ ಬ್ಯಾಡ, ಚಪ್ಪಲ್ ತಡಿ.
ಏ ಏನ್ ತಡಿ, ಇಲ್ಲ.
ಬ್ಯಾಡ ಬಿಡ, ಚಪ್ಪಲ್ ತೆಗೆದ್
ಬೇಡ ಬೇಡ.
ಏ ಏ ಇಲ್ಲ.
ಚಪ್ಪಲ್ ತೆಗೆದ್ ಬೇಡ. ಬೇಡ ಬೇಡ.
ಏ ಏ ಶಂಟ ಅಣ್ಣ.
ಶಂಟಗಳಲ್ಲ ಇಡೀ ಮತ್ ಮರ್ಯಾದೆ ಇನ್ನೊಂದ್ ಸ್ವಲ್ಪ ಹಾಳಾಕತಿ. ಹೆಂಗ್ ಯೋಚನೆ ಮಾಡ್ತಿ? ಯಾರ್ದು ಹಾಳಾಗತ್ತೆ? ದರ್ಶನ ಅವನ ಅಭಿಮಾನಿಗಳು ಹಂಗ್ ಮಾಡಿದ್ರೆ ಹಿಂಗ್ ಮಾಡಿದ್ರೆ ಅದು ಬೇಡ. ನಾವ್ ಇನ್ನು ಕೆರ ತಗೊಂಡ್ ನೋಡಿ, ಇನ್ನು ಹತ್ತು ಚಟ ಹೊಡಿ, ಅತಿ ತೀರ ಹೊಲ್ಸ್ ಮಾಡಿ ಅವನ ಹೆಸರು ಹಾಳು ಮಾಡಂತದ್ ಮಾಡ್ಬೇಡ್ರಿ.
ಹಾಕ್ರಿ, ಕರೆದ್ ಮಾಡಿ ಕರೆದ್.
ಅಣ್ಣ, ಇದು ಮಾಡ್ಬಿಡ್ರಿ, ಒಂದ್ ಸುಟ್ಟು ಬಿಡ್ರಿ.
ಬೆಂಕಿ ಹಚ್ರು, ಬೆಂಕಿ ಹಚ್ರು.
ಕಟಿ ಪುಣ್ಯ ಎಲ್ಲೈತೆ?
ಇದನ್ನೊಂದು ಮುಂದಲೆ ಇಟ್ಕೊಂಡು ಮಾಡಿದ್ರೆ ಬೇಕಾದಷ್ಟು ಮಾಡ್ತಿದ್ವಿ.
ಚಪ್ಪಲ್ ಸಮೇತ ಹಚ್ಚಿಗಿತ್ತೇನು ಮತ್ತೆ.
ಅವನವನ್ ಬೇಕಾದಂಗ ಮಾಡ್ಬೋದು, ಒಂದ್ ಸರ್ಕಲ್ನಾಗ ಮಾಡ್ಬೋದಿತ್ತು. ಆಮೇಲೆ ಕಳ್ತನದಿಂದ ಮಾಡಕತ್ತಿಲ್ಲ, ಸುಳ್ಳು.